ಜಿಲ್ಲೆಯ ಜನತೆಗೆ ಮಾರಕವಾಗುವ ಸರ್ಕಾರಿ ಆದೇಶಗಳನ್ನು ಹಿಂದಕ್ಕೆ ಪಡೆಯಲು ಒತ್ತಾಯಿಸಿ ಮೇ ಹದಿನೇಳರಂದು ಮಡಿಕೇರಿಯ ಅರಣ್ಯ ಭವನದ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಖಾಸಗಿ ಜಮೀನುಗಳಲ್ಲಿರುವ ಸರ್ಕಾರಿ ಮರಗಳ ಪಟ್ಟಿ ಮಾಡಿ ಕಂದಾಯ ಇಲಾಖೆಗೆ ಕಳುಹಿಸುವ ರಾಜ್ಯ ಸರ್ಕಾರದ ಆದೇಶವನ್ನು ಸರ್ಕಾರ ಹಿಂಪಡೆಯುವುದರ ಜೊತೆಗೆ ರದ್ದುಪಡಿಸಬೇಕೆಂದು ಈ ಹಿಂದೆ ಮನವಿ ಮಾಡಲಾಗಿತ್ತು. ಆದರೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ, ಸ್ಪಂದನೆ ಸಿಗಲಿಲ್ಲ. ಆದರೂ ಶಾಸಕ ಪೊನ್ನಣ್ಣನವರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಳೆಗಾರರು ಭಯಭೀತರಾಗುವುದು ಬೇಡ ಎಂದು ಹೇಳಿದ್ದರು. ಆದರೆ ಜಿಲ್ಲೆಯ ಕೆಲವು ಕಡೆ ಮರಗಳ ಪಟ್ಟಿ ತಯಾರಿಸುವ ಕಾರ್ಯ ಮುಂದುವರೆದಿದೆ. ಆದ್ದರಿಂದ ಅಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಬಿಜೆಪಿ ಬೃಹತ್ ಪ್ರತಿಭಟನೆಗೆ ಜಿಲ್ಲೆಯ ರೈತರು, ಬೆಳೆಗಾರರು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ, ವಕ್ತಾರರಾದ ಅರುಣ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದನ್ನು ಇವರಿಗೆ ತಡೀಲಿಕ್ಕೆ ಆಗೋದಿಲ್ಲ. ಕೇರಳದ ಗಡಿಯಲ್ಲಿ ನಾವು ಪತ್ರಿಕೆಯಲ್ಲೇ ನೋಡಿರುವಂಥದ್ದು, ಸುಮಾರು ಐದು ಎಕರೆಗಿಂತ ಹೆಚ್ಚು ಜಾಗದಲ್ಲಿ ಇರುವಂಥ ಮರವನ್ನು ಸಂಪೂರ್ಣವಾಗಿ ಹನನ ಮಾಡಿದ್ದಾರೆ ಆ ಭಾಗದವರು. ಅದನ್ನ ರಕ್ಷಿಸಿಕೊಳ್ಳಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಜಿಲ್ಲೆಗೆ ಮಾರಕ ಆಗುವಂಥ ರಾಜ್ಯ ಸರ್ಕಾರದ ಆದೇಶವನ್ನು ಕೂಡಲೇ ಹಿಂಪಡಿಬೇಕು ಅಂತೇಳಿ. ಇದಕ್ಕೆ ನಮ್ಮ ಏನು ನಾವು ಒಂದು ಬೇಡಿಕೆಯನ್ನಿಟ್ಟಿದ್ದೆವು, ಇದಕ್ಕೆ ಸರ್ಕಾರದಿಂದ ಯಾವುದೇ ಸ್ಪಂದನ ಸಿಗಲಿಲ್ಲ. ಸರ್ಕಾರ ಈ ಒಂದು ಆದೇಶವನ್ನು ಹಿಂಪಡೆಯುವಲ್ಲಿ ವಿಫಲವಾಗಿದೆ. ಜೊತೆಗೆ ನಾವು ಕೊಟ್ಟಂಥ ಹೇಳಿಕೆಗೆ ನಮ್ಮ ಜಿಲ್ಲೆಯ ಶಾಸಕರುಗಳು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ನಾವು ಅದನ್ನ ಖುಷಿಯಾಯಿತು, ಪರವಾಗಿಲ್ಲ, ಜಿಲ್ಲೆಯ ಶಾಸಕರು ಕೂಡಲೇ ಸ್ಪಂದನ ಮಾಡಿದ್ದಾರೆ, ಈ ಒಂದು ಆದೇಶವನ್ನು ಹಿಂದಕ್ಕೆ ತಗೊಳ್ತಾರೆ, ಮತ್ತೆ ಈ ಮರಗಳ ಸರ್ವೆಯನ್ನು ಮಾಡೋದಿಲ್ಲ, ಯಾವುದೇ ಖಾಸಗಿಯವರಿಗೆ ತೊಂದರೆ ಆಗೋದಿಲ್ಲ ಅಂತ ಒಂದು ಭಾವನೆ ನಮಗೂ ಇತ್ತು. ಏನು ಈ ಅವರ ಹೇಳಿಕೆ ಬಂತು, ಆ ಹೇಳಿಕೆ ಬರೀ ಬಿ ಜೆ ಪಿಯವರು ಅವತ್ತು ಕೊಟ್ಟ ಹೇಳಿಕೆಗೆ ಒಂದು ಸರ್ಕಾರಿ ಒಂದು ಶಾಸಕರ ಒಂದು ಮಾತಾಗಿರಲಿಲ್ಲ. ಯಾಕೆಂತ ಹೇಳಿದರೆ ಅದಾಗಿ ಮಾರನೇ ದಿವಸ ಮತ್ತೆ ಇದೇ ಅರಣ್ಯ ಇಲಾಖೆಯವರು ಸಂಪಾಜೆ ಭಾಗದ ಚ ಯು ಚೊಂಬೆನಲ್ಲಿ ಮತ್ತೆ ಖಾಸಗಿ ಜಮೀನಿನಲ್ಲಿ ಸರ್ವೆಯನ್ನು ಮಾಡಿದ್ದಾರೆ. ಇದು ಯಾಕೆ ಹೀಗಾಗ್ತಿದೆ ಅಂತ ಗೊತ್ತಿಲ್ಲ. ನಮ್ಮ ಶಾಸಕರಿಗೆ ಶಾಸಕರ ಮಾತನ್ನು ಅಧಿಕಾರಿಗಳು ಕೇಳ್ತಾ ಇಲ್ವಾ, ಅಥವಾ ಶಾಸಕರು ಮೇಲ್ಮಟ್ಟದಲ್ಲಿ ಇದಕ್ಕೆ ಪ್ರಯತ್ನ ಮಾಡ್ತಾ ಇಲ್ವಾ ಏನು ಅಂತ ಹೇಳೋದು ನಮಗೆ ಗೊತ್ತಿಲ್ಲ. ಯಾಕೆಂದರೆ ಈ ರೀತಿಯ ವ್ಯವಸ್ಥೆ ಆಗಬಾರ್ದು. ಒಬ್ಬ ಜಿಲ್ಲೆಯ ಶಾಸಕರಿಗೆ ಅವರ ಸರ್ಕಾರದಲ್ಲಿ ಸಿಗುವಂಥ ಗೌರವ ಸಿಗ್ತಾ ಇಲ್ವಾ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ.
ಅದರಿಂದ ನಾವುಗಳು ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯಿಂದ ಕೆಲವು ಪ್ರಮುಖ ಜಿಲ್ಲೆಗೆ ಮಾರಕವಾಗಬಹುದಂತ ಈಗಾಗಲೇ ತಿಳಿಸಿದಂಥ ಈ ಒಂದು ಸಮಸ್ಯೆಗಳನ್ನು ಕೂಡಲೇ ಹಿಂಪಡಿಬೇಕು ಅಂತೇಳಿ ಅವತ್ತೇ ನಾವು ಹೇಳಿದ್ದೆವು. ಇದನ್ನು ಹಿಂದಕ್ಕೆ ಪಡೆಯದಿದ್ದರೆ ಒಂದು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ. ಆ ಅದೇ ರೀತಿಯಲ್ಲಿ ನಾಡಿದ್ದು ಶುಕ್ರವಾರ ಹದಿನೇಳನೇ ತಾರೀಕು ಮಡಿಕೇರಿಯ ಅರಣ್ಯ ಭವನದಲ್ಲಿ ಜಿಲ್ಲೆಯ ಬಿ ಜೆ ಪಿಯವ್ರ ಜೊತೆಗೆ ಜಿಲ್ಲೆಯ ಸಾರ್ವಜನಿಕ ಬಂಧುಗಳ ಜೊತೆಗೂಡಿ ಬೆಳೆಗಾರರು, ದೇವಸ್ಥಾನ ಸಮಿತಿಯವರು ಎಲ್ಲರೂ ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಒಂದು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಇದು ಆದೇಶವನ್ನು ಹಿಂಪಡೆಯವರೆಗೂ ಹಂತ ಹಂತವಾಗಿ ಪ್ರತಿಭಟನೆಯನ್ನು ಮತ್ತೇನು ನಾವು ಮುಂದುವರಿಸ್ತೇವೆ. ಇವತ್ತೀಗ ಒಂದ್ಸಲ ಹೇಳಿಕೆಯನ್ನು ಕೊಟ್ಟೆವು, ಅದಕ್ಕೂ ಸ್ಪಂದನೆ ಇಲ್ಲ. ನಂತರ ಈಗ ಜಿಲ್ಲಾ ಅರಣ್ಯಾಧಿಕಾರಿಗಳ ಕಚೇರಿ ಮುಂದೆ ಈ ಒಂದು ಪ್ರತಿಭಟನೆಯನ್ನು ಎಲ್ಲ ಇಡೀ ಜಿಲ್ಲೆಯ ಜನತೆಯನ್ನು ಒಟ್ಟುಗೂಡಿಸಿ ಮಾಡ್ತಾ ಇದ್ದೇವೆ. ಇದಕ್ಕೂ ಸ್ಪಂದನೆ ಇಲ್ಲದಿದ್ದರೆ ಇದನ್ನು ಮತ್ತೆ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತೇವೆ ನಾವು. ಇದನ್ನು ಜಿಲ್ಲೆ ಜಿಲ್ಲೆಯ ಬಂದ್ ಮಾಡೋದು ಅಥವಾ ಇನ್ನೂ ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳುವಂಥ ಚಿಂತನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ.